ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಂಸದ ಬಿವೈ ರಾಘವೇಂದ್ರ ಇತ್ತೀಚೆಗೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಸೊರಬಕ್ಕೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ವಕ್ತ್ ವಿಚಾರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದರು.
ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇದನ್ನ ಸರಿಯಾದ ರೀತಿಯಲ್ಲಿ ನಾಳೆ ಬರುವಂಥ ದಿನದಲ್ಲಿ ಸದ್ಬಳಕೆ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇದೆ.
ಬೆಲೆ ಏರಿಕೆ ಬಗ್ಗೆ ಮಾತಾಡಿದ್ರೆ, ಬೆಲೆ ಏರಿಕೆ ನಮ್ಮ ಸರ್ಕಾರ ಅಷ್ಟೇ ಮಾಡಿದಲ್ಲ, ಪ್ರತಿ ಸರ್ಕಾರಗಳು ಬಂದಾಗ ಮಾಡ್ತಾ ಇದ್ದಾವೆ. ಅದನ್ನು ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಸರ್, ರಾಜಕಾರಣ ಮಾಡೋದು ಏನಿದೆ ಸರ್? ಈಗ ಏನೋ ಗಾದೆ ಇದೆಯಲ್ಲ, ಎಂತ ಇಡೀ ಕೈಯಲ್ಲಿರುವಂಥ ಕನ್ನಡಿಗೆ ಏನೋ ಅಂಗೈಯಲ್ಲಿರುವಂಥ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಹೇಳ್ತಾರೆ. ಆ ರೀತಿ ಜನ ಮಾತಾಡ್ತಾ ಇದ್ದಾರೆ. ಮತ್ತೆ ಎಲ್ಲ ಟ್ರಾನ್ಸ್ಪರೆನ್ಸಿ ಎಲ್ಲ ಕಣ್ಮುಂದಿದೆಯಲ್ಲ ಇವತ್ತು. ಹಾಗಾಗಿ ಅದ್ರ ಬಗ್ಗೆ ಮತ್ತೆ
ತುಷ್ಟೀಕರಣದ ಬಗ್ಗೆ ಮಾತಾಡಿದ್ರೆ, ನಾವು ಮಾಡ್ತಾ ಇಲ್ಲ, ಅದನ್ನು ಬಿಜೆಪಿನೇ ಎತ್ಕಡ್ತಾ ಇದೆ. ಈ ವಕ್ತು ವಿಚಾರಗಳಾಗಲಿ ಮತ್ತೊಂದಾಗಲಿ ಅವರೇ ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು ಆರೋಪಗಳಿದ್ದಾವೆ.
ಪಾಪ ಅವ್ರು ಹೇಳ್ತಾರೆ, ಅವ್ರ ತಪ್ಪನ್ನು ಮುಚ್ಕೊಂಡ್ಲಿಕ್ಕೋಸ್ಕರ. ಮೊನ್ನೆ ಸುದೀರ್ಘವಾದಂಥ ಪಾರ್ಲಿಮೆಂಟು ಯಾವ ರೀತಿ ನಡೀತು, ರಾತ್ರಿ 3:30 4 ಗಂಟೆವರೆಗೂ ಕೂಡ ನಡೀತು. ರಾಜ್ಯಸಭೆಯಲ್ಲಿ 5 ಅರ್ಲಿ ಮಾರ್ನಿಂಗ್ವರೆಗೂ ಕೂಡ ನಡೀತು. ಯಾವ ರೀತಿಯ ಡಿಬೇಟ್ ಆಯಿತು, ಚರ್ಚೆ ಆಯಿತು, ಒಬ್ಬರು ಕೂಡ ತುಟುಕ್ ಪಿಟುಕ್ ಇಲ್ದಾಗೆ ಕೂತಿದ್ರು ಅಲ್ಲಿ. ಅಂದರೆ ಅವ್ರು ಮಾಡಿದಂಥ ಪಾಪದ ಒಂದು ಪ್ರಾಯಶ್ಚಿತ ಫಲವಾಗಿ ಇವತ್ತು ಪಾರ್ಲಿಮೆಂಟ್ ಅವರು ಇಲ್ಲರ ಪಾಸ್ ಮಾಡ್ಲಿಕ್ಕೆ ಬಿಡ್ತಿದ್ರ ಅವರು. ಗೌರವಾನ್ವಿತ ರಾಹುಲ್ ಗಾಂಧಿ ಅವರೇ ಮಾತಾಡಲಿಲ್ಲ. ವಿಪ್ ಜಾರಿದ್ರು ಕೂಡ ಪ್ರಿಯಾಂಕಾ ಗಾಂಧಿ ಅವರು ಪಾರ್ಲಿಮೆಂಟ್ ಹಾಜರಾಗಲಿಲ್ಲ. ಇದರಲ್ಲೇ ಗೊತ್ತಾಗ್ತಿದೆ ಅವ್ರ ತಪ್ಪು ಅವರಿಗೆ ಗೊತ್ತಾಗಿದೆ. ಅದು ಇನ್ನೂ ಅನಿಸ್ಕೊಳ್ಳೋಕ್ಕಿಂತ ಸ್ವಲ್ಪ ಗೌರವದಿಂದ ಇರೋದು ವಾಸಿ ಅಂತ ಹೇಳಿ ಅವ್ರ ನಡವಳಿಕೆ.
ಶಿವಮೊಗ್ಗ ಈದ್ಗಾ ಮೈದಾನದ ಬಗ್ಗೆ ಏನು ಹೇಳ್ತೀರಾ ಸರ್ ಈಗ?
ಸರ್, ಅದು ಕೂಡ ಸೇಮ್ ಸರ್, ಗ್ರಾಮ ಠಾಣಾ ಜಾಗ ಸರ್. ಅದು ಗ್ರಾಮ ಠಾಣಾ ಜಾಗವನ್ನ ಅದು ಸಾರ್ವಜನಿಕರಿಗೆ ಪಾರ್ಕಿಂಗ್, ಯಾಕಂದ್ರೆ ಶಿವಮೊಗ್ಗ DC office ಮುಂಭಾಗದಲ್ಲಿ ನೂರಾರು ವೆಹಿಕಲ್ಗಳು ಬರುತ್ತೆ, ಬೈಕ್ ಬರುತ್ತೆ, ಅಲ್ಲಿ ನಿಲ್ಲಿಸ್ಲಿಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತೀವಿ. ನಮ್ಮ ಮುಸ್ಲಿಂ ಧರ್ಮದ ಯಾವುದೇ ಹಬ್ಬ ಹರಿದಿನಗಳಿದ್ದಾಗ ಅಲ್ಲಿ ಪ್ರೇಯರ್ ಮಾಡೋಕ್ಕೂ ಕೂಡ ಅವಕಾಶ ಕೊಡಬೇಕು ಅಂತ ಆಗಿತ್ತು. ಆದರೆ ಇವತ್ತು ಓನರ್ಶಿಪ್ಪನ್ನೇ ಅವ್ರಿಗೆ ಮಾಡ್ಕೊಳ್ಳುವಂಥ ಪ್ರಯತ್ನ ಗೌರವ ಸಿದ್ದರಾಮಯ್ಯನವರು ಏನು ಮಧ್ಯ 5 ವರ್ಷ ಮುಖ್ಯಮಂತ್ರಿಗಳಾಗಿದ್ದರು, ನಮ್ಮ ಪ್ರಸನ್ನ MLA ಕಾಂಗ್ರೆಸ್ಸಿನ ಶಾಸಕರಿದ್ದರು. ಅವರು ಇಳಿಯುವಂಥ ಒಂದು ತಿಂಗಳು ಅವಧಿಯ ಸಂದರ್ಭದಲ್ಲಿ ಖಾತೆಯನ್ನು ಬದಲಾಯಿಸುವಂಥ ಪ್ರಯತ್ನ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಟೈಮಲ್ಲಿ ಆಗಿರೋದು. ಮತ್ತು ಇದಿರಲಿ, ದೆಹಲಿಯಲ್ಲಿರುವಂಥ 145 property, lakhs together crores together ಬೆಲೆ ಬಾಳುವಂಥ ಪ್ರಾಪರ್ಟಿಗಳನ್ನು 2014 ಲೋಕಸಭಾ ಚುನಾವಣೆ ಡಿಕ್ಲೇರ್ ಆಗುತ್ತೆ, ಕೋಡ್ ಆಫ್ ಕಂಡಕ್ಟ್ ನಾಳೆ ಡಿಕ್ಲೇರ್ ಆಗುತ್ತೆ ಅಂದರೆ ಇವತ್ತು ವಕ್ಫಿಗೆ ಆ 145 ಆಸ್ತಿಗಳನ್ನು ಪರಭಾರೆ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಇಲ್ಲೇನಂದ್ರೆ ಇದರಿಂದ ಪಾಪ ಮುಸ್ಲಿಂ ಧರ್ಮದಲ್ಲಿರುವಂಥ ಬಡವರಿಗೆ ಮಕ್ಕಳಿಗೆ ಇದರಿಂದ ಏನು ಅನುಕೂಲ ಆಗಲ್ಲ. ಆ ಹೆಸರು ಹೇಳ್ಕೊಂಡು ರಾಜ್ಯಸಭೆಯಲ್ಲಿ ಮೊನ್ನೆ ರಾಧಾಮೋಹನ್ ಅವ್ರ ಪಟ್ಟಿನೇ ಹೇಳಿದ್ರು, ಯಾರ್ಯಾರು ನಮ್ಮ ವಕ್ಫಿನ ಆಸ್ತಿನ ದುಡ್ಡು ಅದನ್ನು ಹೊಡ್ಕೊಂಡು ಅವ್ರ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದಾರೆ ಅಂತ ಒಂದು ಪಟ್ಟಿನ ಮೊನ್ನೆ ಓದಿ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಬರುವಂಥ ಆದಾಯ ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜದ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಬೇಕು, ಆರೋಗ್ಯ ಸಿಗಬೇಕು, ಸೋಷಿಯಲ್ ಸರ್ವಿಸ್ ಬೇಕಂತ ಸಿಗಬೇಕು ಅಂತ ನಮ್ಮ ಆದ್ಯತೆ ಸರ್.
ಒಟ್ಟಾರೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್ ರಾಜ್ಯದ ಜನತೆಗೆ? ಈ ಥರ ಗೊಂದಲಗಳು ಸೃಷ್ಟಿಗಳು ಆಗ್ತಾ ಇದ್ದಾವೆ.
ಏನೋ ಇವತ್ತು ದೇಶದಲ್ಲಿ 19 ಕಡೆಗೆ ಭಾರತೀಯ ಜನತಾ ಪಕ್ಷದ ನೇತೃತ್ವ ಆಡಳಿತ ನಡೆಸ್ತಾ ಇದೆ. ಮೊನ್ನೆ ನಡೆದಂಥ ದೆಹಲಿ ಕೂಡ ಸೇರಿ ಏನೋ ಅಪ್ಪಿತಪ್ಪಿ ಕೆಲವು ನಮ್ಮ ತಪ್ಪಿನಿಂದ ಇವತ್ತು ಕಾಂಗ್ರೆಸ್ ಆಡಳಿತ ಇವತ್ತು ರಾಜ್ಯದಲ್ಲಿ ಬಂದಿದೆ. ಇದು ಆದಷ್ಟು ಬೇಗ ತೊಲಗುತ್ತೆ. ಮತ್ತು ವಿಶೇಷವಾಗಿ ಅಲ್ಲಿ ಸಾಗರದಲ್ಲಿ ಅಲ್ಲಿ ಶಾಸಕರು ಯಾವ ರೀತಿ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅಂತ ನಮ್ಮ ಹಾಲಪ್ಪನವರು ಮೊನ್ನೆ ಪ್ರೆಸ್ ಮೀಟ್ ಮಾಡೋ ಕೂಡ ಅಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಭದ್ರಾವತಿಲಿ ಮರಳು ಮಾಫಿ ಯಾವ ರೀತಿ ನಡೀತಾ ಇದೆ, ಸಾಗರದಲ್ಲಿ ಮರಳು ಮಾಫಿ ಯಾವ ರೀತಿ ನಡೀತಾ ಇದೆ ಅನ್ನೋದು ಟಿವಿಲಿ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಈ ರೀತಿ ಇವತ್ತು ಗ್ಯಾರಂಟಿ ಮುಖಾಂತರ ಕ್ಷೇತ್ರದ ಅಭಿವೃದ್ಧಿಗೆ ದುಡ್ಡಿಲ್ಲದೆ ಇದರಿಂದ ಪಾಪ ಶಾಸಕರು, ಆಡಳಿತ ಪಕ್ಷದ ಶಾಸಕರುಗಳಿಗೆ ಬಾಚ್ಕೊಳಕ್ಕೆ ಏನೂ ಇಲ್ಲ ಅಂತೇಳಿ ಮರಳನ್ನು ಕೂಡ ಬಾಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲದೂ ಕೂಡ ನೋಡ್ತಾ ಇದ್ದಾರೆ.
ಸರ್, ಈಗ ಜಿಲ್ಲೆಯಲ್ಲಿ ಬಿಜೆಪಿ ಕಾಣ್ತಾ ಇದೆ. ಒಂದ್ ಕಡೆಗೆ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪನವರು ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಬೇಕು ಅಂತೇಳಿ ಒಂದು ಟೀಮ್ನಲ್ಲಿ ಸೇರ್ಕೊಂಡಿದ್ದಾರೆ. ಇದು ಪಕ್ಷದ ನಿಮ್ಮ ಇದ್ರ ಮೇಲೆ ಪರಿಣಾಮವನ್ನು ಬೀರಲ್ವೇ?
ತಪ್ಪಲ್ಲ. ಯಾರು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತ ನಮ್ಮ ಪಕ್ಷ ಇದು. ಯಾರು ಏನ್ ಬೇಕಾದ್ರೂ ಅವ್ರ ಅಭಿಪ್ರಾಯವನ್ನ ಹೇಳಲಿಕ್ಕೆ ಅವಕಾಶ ಆದ್ರೆ, ಹೇಳುವಂತ ಜಾಗ ನಮ್ಮ ಕಚೇರಿ ನಾಲ್ಕು ಗೋಡೆ ಮಧ್ಯದಲ್ಲಿ ಆಗ್ಬೇಕೈತೆ ಹೊರತು ಇದು ಮಾಧ್ಯಮದ ಮುಂದೆ ಹೊರಗಡೆ ಪ್ರಚಾರ ಮಾಡಿಕೊಂಡು ಮಾಡಿ ಅದ್ರ ಮುಖಾಂತರ ಚರ್ಚೆಗೆ ಗ್ರಾಸ ಮಾಡಲಿಕ್ಕೆ ಅವಕಾಶ ಇರಬಾರ್ದಿತ್ತು. ನೋವಿದೆ ನಮಗೂ ಕೂಡ.
ಇದು ಸಾರ್ವಜನಿಕವಾಗಿ ಬಿಜೆಪಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಎತ್ತು ತೋರ್ತಾ ಇದೆ ಅಂತ.
ಸಹಜ ಆಗುತ್ತೆ, ಸರಿ ಆಗುತ್ತೆ. ಪಂಡವನ್ ಇರುತ್ತೆ ಯಾವುದೇ ಒಂದು ಚುನಾವಣೆ ಆದ್ಮೇಲೆ ಇದು ಒಂದು
ಅಂಥವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತೆ ಸರ್ ನಿಮ್ಮ ಪಕ್ಷ?
ಏನ್ ಕ್ರಮ ಕೈಗೊಳ್ತೀರಿ
ಹೈಕಮಾಂಡ್. ನಾನೊಬ್ಬ MP ಮಾತ್ರ, ಸಂಘಟನೆ ಜವಾಬ್ದಾರಿ ಇರುವಂಥವ್ರು ಈ ದಿಕ್ಕಲ್ಲಿ ಯೋಚನೆ ಮಾಡ್ತಾರೆ, ಆ ದಿಕ್ಕಲ್ಲಿ ಎಲ್ಲದೂ ಸರಿ ಆಗುತ್ತೆ.
ಸರ್? ಯತ್ನಾಳ್ ಅವರು ನಿರಂತರವಾಗಿ ಯಡಿಯೂರಪ್ಪ ಕುಟುಂಬವನ್ನು ಟಾರ್ಗೆಟ್ ಮಾಡ್ತಾರೆ.